ಸಂಜೀವಣ್ಣ, ಎಲ್ಲರಿಗೆ ಹೇಳರಾಕಿ ನೀವೇ ಹಿಂಗೆ ಮಾಡಿದ್ರೆ ಎಂತ ಸಿಟ್ಟಿಗೆ ದಿಷ್ಟಿಲ್ಲ ಅಂತ. ಸಿಟ್ಟಲ್ಲಿ ಎಂಥದ ಒಂದು ಮಾತಾಡರೆ ಆಮೇಲೆ ಗೊತ್ತಾಗ್ಯದ ಅವರಿಗೆ ಹೇಳಿದ ತಪ್ಪು ಅಂತ. ಈಗ ಮನೇಲಿ ಹಾಲು ಅನ್ನ ದಿನೇ ಆತದ ಇಂತಕ್ಕಂತ ಗೊತ್ತಿಲ್ಲ ಯಾರಿಗೂ. ಆಮೇಲೆ ಹೋಗ್ತೀನಿ ಆಮೇಲೆ ಹೋಗ್ತೀನಿ ಅಂತೇಳಿ 2 ದಿವಸ ಕ್ಯಾನಿಗೆ ಹಾಲೆಲ್ಲ ಹಾಕಿ ಸಮ್ಮಡಿಟ್ಟಿದ್ರು ಸಣ್ಣಮ್ಮ, ತಗೊಂಡೇ ಬರಲ್ಲ. ಇವತ್ತೀಗ ಬಿಗು ಹಿಡ್ದು ಕೇಳೋಕೆ ಶುರು ಮಾಡಿದ್ರು, ಎಂತಕ್ಕೆ ಹಾಲು ಯಾಕೆ ತಗೊಂಡೋಗಲ್ಲ ಅಂತ. ಆವಾಗ ನನಗೆ ಬದಿ ಕರೆದು ಹೇಳಿದ್ರು, ಸಂಜೀವಣ್ಣಗೆ ಹೇಳು ಹಾಲು ಹಿಂಗೆ ಸುಮ್ಮನೆ ಮನೇಲಿ ಹಾಳಾಗ್ತದೆ ಅಂತೇಳಿ ಹೆಂಗಸ್ರೆಲ್ಲ ಇದು ಮಾಡ್ತಾರೆ, ತಗೋಬೇಕಂತೆ ಅಂತ ಹೇಳು, ನಾನೇ ಹೇಳಿದ್ದು ಅಂತ ಹೇಳು ಅಂತಾರೆ ವಾಗೇಶಣ್ಣ. ನೋಡಿ ಒಂದು ಮನ್ಸು ಮಾಡಿ ತಗೊಳ್ಳಿ, ಹಂಗೆ ಒಂದೇ ಸತಿ ಮನಸ್ಸನ್ನು ಪೂರ್ತಿ ಕೈ ಬಿಡೋಕ್ಕಾಗ್ತದ?
ನಾನು ಹೇಳಿದ್ದು ಅಲ್ಲವ ಮಾರಾಯ, ಅವನೇ ಹೇಳಿದ್ದು ನಿಮಗೆ ಹಾಲು ಕೊಡುವುದಿಲ್ಲ ಇನ್ನು ಎಂದು. ನಾನೇಕೆ ಬೇಕು ಎನ್ನಲಿ, ಅದಕ್ಕೆ ಬೇಡ ಎಂದೆ. ಒಂದು ಸಾರಿ ಯೋಚನೆ ಮಾಡಿದರೆ ಬೇಡವೇ ಬೇಡ ಅಂತ ಕಾಣ್ತದೆ ಗೊತ್ತಾ? ನನಗೆ ಹಾಲಿನ ಅವಶ್ಯಕತೆಯೂ ಇಲ್ಲ ಈಗ. ವ್ಯಾಪಾರ ಮೊದಲಿನಷ್ಟು ಇಲ್ಲ ಮಾರಾಯ, ನಿನಗೆ ಗೊತ್ತಲ್ಲ. ಈಗ ಬೇರೆ ಹಳ್ಳಿ ಕಡೆ ಎಲ್ಲ ಕೆಲಸ, ಯಾರು ಪೇಟೆ ಬದಿ ಬರುವುದೇ ಇಲ್ಲ. ಹಾಲು ತೆಗೆದುಕೊಂಡು ಏನು ಮಾಡುವುದು ನಾನು?
ಇವನಿಗಾಗಿ ನಾನು ಎಷ್ಟು ಜನರ ವಿಶ್ವಾಸ ಕಳೆದುಕೊಂಡೆ ಗೊತ್ತಾ? ನಾನು ಬಂದಲಾಗಾಯಿತು ಕೊಡ್ತಾ ಇದ್ದಾರೆ ಹಾಲು, ಅವರ ಬಳಿಯೇ ಪೂರ್ತಿ ತೆಗೆದುಕೊಳ್ಳುವುದಿಲ್ಲ ನಾನು ಇವನಿಗೋಸ್ಕರ. ಇವ ನೋಡಿದರೆ ಹೀಗೆ ಹೇಳುವುದು. ಆಗಲಿ, ಆಗಿದ್ದಾತಲ್ಲ. ಮನೇಲಿ ಸಣ್ಣಮ್ಮನು ಬೇಜಾರು ಮಾಡ್ಕಿತಾರೆ, ಅವ್ರನ್ನ ನೋಡಿದ್ರೆ ನಂಗೊಂಥರ ಬೇಜಾರಾಗೋದು ಸಂಜೀವಣ್ಣ. ಗೋಳಾಟ ಕೊಟ್ಟಿಗೆ ಕೆಲಸ ಎಲ್ಲ ಮಾಡ್ತಾರೆ, ಹಾಲು ಅಷ್ಟು ಮನೇಲಿ ಇಟ್ಕೊಂಡು ಎಂತ ಮಾಡ್ತಾರೆ? ಮನೆಯಲ್ಲೇ ಮೊಸರು ಮಾಡಿ ತುಪ್ಪ ಮಾಡಿದ್ರಂತ ಕಾಣ್ತದೆ, ಆದರೂ ಎಷ್ಟಂತ ಇದು ಮಾಡೋಕ್ಕಾಗ್ತದೆ, ಹಾಲು ತಗೊಂಡಂಗೆ ಆಗಲ್ಲ. ಅವರು ನನ್ನ ಹತ್ರ ಹೇಳ್ಕೊಂಡು ಬೇಜಾರು ಮಾಡ್ತಿದ್ರು, ಏನು ಜಗಳ ಆಗಿದೆ ಏನು ನೀವು ಅಂದರೆ ಯಾರಂತ ಗೊತ್ತಿಲ್ಲ ಅವರಿಗೆ. ನಾನೇ ಹೇಳಿದೆ ಭಾಳ ಘನ ಜನ ಅವರು ಅಂತ. ಸಣ್ಣಮ್ಮನೂ ಹೇಳಿದ್ರು, ನೋಡೋಣ ಹೋಗಿ ಕೇಳು, ತೊಗೊಳೋದಾರು ತೊಗೊಂಡ್ಲಿ, ಮತ್ತು ಸುಮ್ಮನೆ ಇದಾಗಿ ಹೋತದಲ್ಲ, ಒಂದು ಬ್ಯಾಂಕಿಗೆ ಅದ್ರ ಲೋನಿನ ದುಡ್ಡು ಕಟ್ಟೋಕ್ಕಾರು ಆತಿತ್ತೇನೋ ಅಂತ ಹೇಳಿದ್ರು. ಹಾಗಾಗಿ ಬಂದೆ. ವಾಗೇಶಣ್ಣ ಹೇಳಿದ್ಕಿಂತನೂ ನಾ ಸಣ್ಣಮ್ಮ ಹೇಳಿದ್ದಕ್ಕೆ ಬಂದಿದ್ದು. ನಿಮ್ಮದು ಒಂದೇ ಒಂದು ಮಾತಿಗೆ ನಾನು ಹೋಗ್ಲಾ, ಅಲ್ಲಿ ಕೆಲ್ಸಕ್ಕೆ ಸೇರ್ಲಾ, ನಮ್ಮ ಅಣ್ಣನ ಇದ್ರ ಹಾಕ್ಕೊಂಡು? ಈಗ ಇದೊಂದು ಕೆಲಸ ನೀವು ಮಾಡಲೇಬೇಕು, ಹಾಲು ಇದಿಷ್ಟು ನೀವು ತಗೋಬೇಕು ಹೇಳಿ ನಿಮ್ಮ ಹತ್ರ.
ಅಯ್ಯೋ, ಇದು ಒಳ್ಳೆ ಕತೆ ಆಯ್ತಲ್ಲ ಮಾರಾಯ. ಎಲ್ಲಾದರೂ ನಿನ್ನ ಅಣ್ಣನ ಎದುರು ಹೀಗೆ ಹೇಳಬೇಡವೋ? ಮೊದಲೇ ಅವನಿಗೆ ನನ್ನನ್ನು ಕಂಡರೆ ಸಿಟ್ಟು, ನೀನು ಅಲ್ಲಿಗೆ ಹೋದಲಾಗಾಯಿತು. ಅಯ್ಯೋ, ಎಲ್ಲ ಸೇರಿ ನನ್ನ ತಲೆಗೆ ಬರುತ್ತದೆ ಮಾರಾಯ.
ಎಂತ ಮಾಡುವುದು ಮಾರಾಯ, ಹಾಲು ತೆಗೆದುಕೊಳ್ತೇನೆ, ಆದರೆ ನಾಳೆಯಿಂದ ಇಷ್ಟು ಹಾಲು ಬೇಡ ಹೇಳು ಅವರಿಗೆ. ಒಂದು ಲೀಟರ್ ಕಡಿಮೆ ಮಾಡಲಿಕ್ಕೆ ಹೇಳು. ಜೊತೆಗೆ ಲೆಕ್ಕವನ್ನು ಸರಿಯಾಗಿ ಬರೆದಿಡಬೇಕೆಂದು ನಿನ್ನ ಸಣ್ಣಮ್ಮನ ಬಳಿ ಹೇಳಿಬಿಡು, ಆಯಿತಾ? ಇಂದಿನಿಂದ, ಇದಕ್ಕಿಂತ ಮೊದಲಿನದ್ದು ಆಯ್ತಲ್ಲ, ನಾನು ನೋಡಿಕೊಳ್ತೇನೆ. ಇಂದಿನಿಂದ ಲೆಕ್ಕ ಬರೆದಿಡಬೇಕಂತೆ ಎಂದು ಹೇಳು.
ಅದೊಂದಾತಲ್ಲ, ಮತ್ತೊಂದು ಎಂತ ಗೊತ್ತಾ ಸಂಜೀವಣ್ಣ, ನಾನು ಮೊನ್ನೆಯಿಂದ ಬಂದವ ಕೇಳಬೇಕು ಅಂತ ಮಾಡಿದ್ದೆ. ಸಣ್ಣಮ್ಮ ನಮ್ಮದಾರಲ್ಲ, ಮೊನ್ನೆ ತನಕ ಇದ್ದರು ಹೋಗ್ಯಾರೆ. ಹೋಗೋರು ಹೆಂಗಾರು ಮಾಡಿ ನಂಗೊಂದು ಫೋನ್ ಮಾಡು, ಯಾರು ಇಲ್ಲಿದ್ದಾಗ ನೋಡ್ಕೊಂಡು ಫೋನ್ ಮಾಡು, ನನ್ನ ಮಗಳು ಹೆಂಗದೆ ಕೇಳ್ಕಿಬೇಕು ಅಂತ ಹೇಳ್ಯಾರೆ. ಮನೇಲಿ ಯಾರ ಹತ್ರ ಫೋನ್ ಇಸ್ಕೊಂಡು ಮಾಡೋಂಗಿಲ್ಲ, ನನ್ನ ಹತ್ರ ಫೋನಿಲ್ಲ. ನಾನು ಈಗ ಹಾದಿಲಿ ಬರೋಂಗೆ ಏನ ಮಾಡಿದೆ, ನಿಮಗೆ ಅವ್ರ ನಂಬರ್ ತಂದು ಕೊಟ್ಟರೆ ಒಂಚೂರು ನಂಗೆ ಫೋನ್ ಮಾಡಿಕೊಡ್ತೀರಾ? ನಾ ಮಾತಾಡಿ ಹಿಂಗೆ ಸಣ್ಣ ನಮ್ಗೆ ಅನ್ನಾಗದಾರೆ ಅಂತ ಹೇಳ್ತೀನಿ.
ನಾನು ಹೇಳುವುದಾದರೆ ಈ ಕೆಲಸ ಬೇಡ ಅಂತ ಕಾಣ್ತದೆ ಗುಂಡ. ನಿನ್ನ ಕೆಲಸ ಎಷ್ಟಿದೆಯೋ ಅಷ್ಟು ಮಾಡು. ಒಂದು ಹೋಗಿ ಮತ್ತೊಂದು ಆಗಲಿಕ್ಕಿದೆ. ಆಮೇಲೆ ನೀನು ಏನಾದರೂ ಹೇಳುವುದು, ಅವರು ವಿಷಯ ಗೊತ್ತಾಗಿ ಮತ್ತೆ ಇಲ್ಲಿಗೆ ಫೋನ್ ಮಾಡಿ ಕೇಳುವುದು, ಯಾರು ಹೇಳಿದರು ಎಂದು ಕೇಳಿದಾಗ ನಿನ್ನ ಹೆಸರು ಬಯಲಿಗೆ ಬರುವುದು, ನಿನ್ನ ಹೆಸರು ಬಂದ ಮೇಲೆ ನನ್ನದು ಕೂಡ. ನನಗೆ ಬೇಡ ಮಾರಾಯ, ಈ ತಾಪತ್ರಯವೇ ಬೇಡ.
ಇಲ್ಲ ಇಲ್ಲ, ಹಾಗಾಗಲ್ಲ ಸಂಜೀವಣ್ಣ. ಹಂಗಾಗಕ್ಕೆ ಅವ್ರ ಅಮ್ಮ ಹೋಗೋರೆ ಹೇಳೋಗ್ಯಾರೆ, ನೀನು ಫೋನ್ ಮಾಡಿದ್ದು ಅಂತ ನಾ ಯಾರ ಹತ್ರನೂ ಬಾಯಿ ಬಿಡಲ್ಲ, ಎಂಥ ವಿಚಾರ ಆದರೂ ನಾನು ಬಾಯಿ ಬಿಡಲ್ಲ ಅಂತ ಹೇಳ್ಯಾರೆ. ಹಾಗಾಗಿ ಪಾಪ ಅಂತ ಕಾಣ್ತದೆ ಅವ್ರನ್ನ ನೋಡಿದ್ರೆ, ಭಾಳ ಪಾಪ ಅಂತ ಕಾಣ್ತದೆ ಸಂಜೀವಣ್ಣ. ಅವ್ರು ಮತ್ತು ಎಂತ ಹೇಳೋಗ್ಯಾರೆ ಗೊತ್ತಾನೋ, ನಂಗಂತೂ ಜ್ಞಾನ ಮಾಡಿದ್ರೆ ಕಣ್ಣಲ್ಲಿ ನೀರೇ ಬರ್ತದೆ. ಆವತ್ತು ಅಣ್ಣ ಸಿಕ್ದವ ಹೇಳ್ದ, ಎಂಥದೋ ಭಾಳ ಗೋಳಂತೆ, ಸ್ವಲ್ಪ ದುಡ್ಡು ಇದ್ರು ಕೊಡು ಅಂದಿದ್ದ. ಅವಾಗ ಸಣ್ಣನ ಹತ್ರ ಕೇಳಿದ್ರೆ ಮನೇಲಿ ದುಡ್ಡೇ ಇಲ್ಲ ಮಾರಾಯ, ಇನ್ನೊಂದು ಸತಿ ಕೊಡ್ತೀನಿ ಅಂತ ಹಿಂಗೆ ಹೇಳ್ತಾ ಇದ್ರಾ. ಅದನ್ನು ಅಲೇಸಿದ್ರಲ್ಲ ಅಮ್ಮ, ಹೋಗೋರು ನಾನೇ ಬಸ್ ಹಚ್ಚಕ್ಕೆ ಹೋಗಿದ್ದೆ. ಹೋದಾಗ ಹೇಳಿದ್ರು, ನಿಂಗೆ ಅವ್ರ ಸಂಬಳ ಕೊಡಲ ಅಂತ ನೀನೇನು ತಲೆ ಬಿಸಿ ಮಾಡ್ಕಿಬೇಡ, ಸಂಬಳ ನಾನೇ ಕೊಡ್ತೀನಿ ಬೇಕಾರೆ, ನೀ ಅಲ್ಲಿಂದ ಕೆಲಸ ಒಂದು ಬಿಟ್ಟು ಹೋಗಬೇಡ ಅಂತಾರೆ. ಹಾಗಾಗಿ ಅದು ಎಂಥದೇ ಆದರೂ ನಾ ಕೆಲಸ ಬಿಡಲ್ಲ, ಕೆಲಸ ಬಿಡಲ್ಲ. ಸಣ್ಣ ಮಗು ಸ್ವಲ್ಪ ಗೋಳೆಯ ಸಂಜೀವಣ್ಣ, ಅವ್ರನ್ನ ನೋಡಿದ್ರೆ ಪಾಪ ಅಂತ ಕಾಣ್ತದೆ.
ಏನು ಮಾಡಲಿಕ್ಕಾಗ್ತದೆ ಗುಂಡ, ಅವರವರು ಪಡೆದು ಬಂದದ್ದು. ಇವನಿಗೂ ಅದು ಏನಾಗುವುದೋ ಏನೋ ಮಾರಾಯ, ಒಮ್ಮೊಮ್ಮೆ ಸರಿ ಇರ್ತಾನೆ, ಒಮ್ಮೊಮ್ಮೆ ನೋಡಿದರೆ ಹೀಗೆ ಮಾಡುವುದು.
ಎಂಥದಪ್ಪ, ನಾನು ಇಲ್ಲೆಲ್ಲ ನೋಡು ಹಾಗೆ ಅಂತ ಜ್ಞಾನ ಮಾಡಿದ್ದೆ. ಒಳಗೆ ಹೋಗಿ ನೋಡಿದ್ರೆ ಅಲ್ಲಿ ಎಂಥ ಇಲ್ಲ ಸಂಜೀವಣ್ಣ, ಹೆಸರಿಗಷ್ಟೇ ಸಾಹುಕಾರ್ಕಿ, ಎಂಥದೂ ಇಲ್ಲ. ಪಾಪ ಅವ್ರಿಗೊಬ್ಬರಿಗೆ ಗೋಳು.
ನನ್ನ ಬಳಿ ಹೀಗೆ ಹೇಳಿದ್ದೇ ಹೇಳಿದ್ದು ಗುಂಡ, ಇನ್ನು ಎಲ್ಲಿಯೂ ಹೀಗೆಲ್ಲ ಹೇಳಬಾರದಾಯ್ತಾ? ಅವರವರ ಮನೆ ವಿಚಾರ ಅವರವರಿಗೆ, ನಮಗೆ ಯಾಕೆ ಬೇಕು? ನಿನಗೇನೋ ಅವರ ಮನೆಗೆ ಕೆಲಸ ಮಾಡುವುದು, ಸಂಬಳ ತೆಗೆದುಕೊಳ್ಳುವುದು ಅಷ್ಟೇ. ಈಗ ಹೇಳಿದೆಯಲ್ಲ ಸಣ್ಣಮ್ಮನಿಗೆ ಗೋಳು ಪಾಪ ಎಂದು, ಹಾಗೇನಾದರೂ ಕನಿಕರ ಇದ್ದರೆ ನಿನ್ನ ಕೈಲಾದ ಸಹಾಯ ಮಾಡು. ಅದು ಬಿಟ್ಟು ಅವರ ಮನೆ ಹಾಗೆ ಅವರ ಮನೆ ಹೀಗೆ ಎಂದು ಯಾರ ಬಳಿಯೂ ಹೇಳಬೇಡ ನೋಡು, ಹೇಳಿದ್ದೇನೆ.
ಇಲ್ಲ ಇಲ್ಲ, ನಿಮ್ಮ ಹತ್ರ ಆಗಿದ್ದಕ್ಕೆ ಹೇಳಿದ್ದು ನಾನು. ಇಲ್ಲಪ್ಪ, ಬೇರೆ ಯಾರ ಹತ್ರನೂ ನಾನು ಹೇಳೋಕ್ಕೆ ಹೋಗಲ್ಲ. ಸಣ್ಣಮ್ಮರ ತವ್ರ ಮನೆಗೆ ಒಂದು ದಿವಸ ಹೋಗಿ ಬರ್ಬೇಕು ಅಂತ ಅದೇ, ಎಂತ ಆತದೇನು, ಎಂತಕ್ಕೂ ಇಲ್ಲೇ ಕೆಲಸ ಬೀಳಿಯಲ್ಲ.
ಹೋಗುವುದಾದರೆ ಹೋಗಿ ಬಾ ಎಂದಾದರೂ ಅವರು ಹೋಗುತ್ತಾರಲ್ಲ, ಆಗ ಅವರ ಜೊತೆಯೇ ಹೋದರಾಯಿತು ಬಂದರಾಯಿತು. ಒಮ್ಮೆ ನಿನ್ನ ಮನೆಗೆ ಹೋಗಿ ಬಾ ಗುಂಡ. ನಿನ್ನ ಅಣ್ಣ ನನ್ನ ಬಳಿ ಮಾತಾಡುವುದೇ ಇಲ್ಲ ಗೊತ್ತಾ? ಇಂದು ಕೂಡ ಅಲ್ಲಿ ಸಿಕ್ಕಿದ್ದ ಮಾರಾಯ, ಎದುರೆದುರಿಗೆ ಸಿಕ್ಕಿದರೂ ಮಾತನಾಡುವುದಿಲ್ಲ, ಹಾಗೆಯೇ ಹೋಗ್ತಾನೆ. ನೀನು ಹೋಗಿ ಪೂರ್ತಿ ಮನೆ ಅಂದ ಮೇಲೆ ಬಿಟ್ಟು ಇರಲಿಕ್ಕೆ ಆಗುವುದಿಲ್ಲ, ವಾಗೇಶನೇ ಬರ್ತದೆ ನೋಡು ಗುಂಡ. ನೀ ಅಲ್ಲಿ ಕೆಲಸಕ್ಕೆ ಇರು, ಆದರೂ ವಾರಕ್ಕೊಮ್ಮೆಯಾಗಲಿ 15 ದಿವಸಕ್ಕೊಮ್ಮೆಯಾಗಲಿ ಹೋಗಿ ಬಂದು ಮಾಡು. ಪೂರ್ತಿ ಬಿಡಲಿಕ್ಕಾಗ್ತದ? ನಿನ್ನ ಅಣ್ಣ ಅಲ್ಲವ ಅವನು?
ಹೋಗ್ಬೇಕು ಹೋಗ್ಬೇಕು ಅಂತಲೇ ಮಾಡಿದ್ದೆ. ಅಲ್ಲ, ದುಡ್ಡು ಕೇಳೇನೆ, ಈಗ ಬರೀ ಕೈಯಲ್ಲಿ ಹೋಗೋದು ಹೆಂಗೆ? ಏನಿಲ್ಲದೆ ಗೊತ್ತಲ್ಲ ನಿಮಗೆ ನಮ್ಮನೆ ಲತಿಯಮ್ಮ ಹೆಂಗೆ ಅಂತ. ಬರೀ ಕೈಯಲ್ಲಿ ಹೋದರೂ ಮತ್ತೇನಿಲ್ಲ, ತವ್ರು ಕುತಿ ಕೈ ಹಾಕಿ ದುಡಿದ್ರು ದುಡಿದ್ರೆ. ಈಗ ನಾಳೆ ಕೊಡ್ತೀನಿ ದುಡ್ಡು ಅಂತ ಹೇಳ್ಯಾರೆ, ಕೊಟ್ಟರೆ ಹೋಗಿ ಬರ್ತೀನಿ. ಸ್ವಲ್ಪ ಮತ್ತು ಅವನಿಗೂ ಮಕ್ಕಳು ಓದವು, ಕೆಲಸ ಒಂದು ದಿವ್ಸ ಹೋದರೂ 3 ದಿವ್ಸ ಹೋಗಲ್ಲ ಅವ, ಕಷ್ಟನೇ ಅವನಿಗೂ ನಂಗೆ ಗೊತ್ತಾಗ್ತದೆ. ಎಂಥರಾಗಲಿ ಅವರಿಬ್ರು ಗಂಡ ಹೆಂಡ್ತಿಗೆ ಅಲ್ದಿದ್ರೆ ನಾವು ಹುಡುಗರ ಮಕ್ಕನಾರು ನೋಡ್ಬೇಕಲ್ಲ. ದುಡ್ಡು ವಾಗೇಶನ್ ಕೊಟ್ಟಕ್ಕೂ ತಗೊಂಡೋಗಿ ಕೊಟ್ಟು ಬರ್ತೀನಿ. ನಂಗಾರು ಮತ್ತೆ ಯಾರದಾರೆ ಸಂಜೀವಣ್ಣ?
ಹಾಂ ಹೌದು ಗುಂಡ, ಈ ಮಾತನ್ನು ಮಾತ್ರ ಒಪ್ಪಿದೆ ನೋಡು ನಾನು. ಹೌದು, ಎಷ್ಟೇ ಆದರೂ ರಕ್ತ ಸಂಬಂಧವಲ್ಲವೇನೋ ಮಾರಾಯ, ಬಿಟ್ಟುಕೊಡುವುದಿಲ್ಲ ಅಷ್ಟು ಸುಲಭಕ್ಕೆ. ನಿನ್ನ ಅಣ್ಣ ದುಡ್ಡಿಗಾಗಿಯೇ ಬಂದದ್ದಿರಬಹುದು, ಆದರೆ ಅವನ ಮನಸ್ಸಿನಲ್ಲಿ ನೋವೂ ಇದೆ, ನೀನು ಮನೆ ಬಿಟ್ಟು ಹೋಗಿದ್ದೀಯಲ್ಲ ಎಂದು. ಹಾಗಾಗಿ ಮನೆ ಬಿಟ್ಟು ಹೋಗಿ ಎಷ್ಟು ದಿವಸ ಈ ವಾಗೇಶನ ಸಿಟ್ಟು ಗೊತ್ತಲ್ಲ, ಒಂದು ದಿನ ಬೇಡ ನನಗೆ ಕೆಲಸಕ್ಕೆ ನೀನು ಹೋಗು ಎಂದು ಕಳಿಸಿಬಿಟ್ಟರೆ ಎಲ್ಲಿ ಹೋಗುವುದು ನೀನು ಆವಾಗ? ಅದಕ್ಕಿಂತ ಮನೆಗೆ ಹೋಗಿ ಬಂದು ಮಾಡುತ್ತಿರುವುದು ಒಳ್ಳೆಯದು. ದುಡ್ಡು ಕೊಡಲಿಲ್ಲ ಎನ್ನುವೆ ಅಲ್ಲ, ಹೌದು, ದುಡ್ಡು ತೆಗೆದುಕೊಳ್ಳದೆ ಹಾಗೆ ಹೋದರೆ ಯಾರಿಗಾದರೂ ಸಿಟ್ಟು ಬರುವುದೇ? ನೋಡುವ, ಇನ್ನೊಂದೆರಡು ದಿನ ಕೇಳು, ಹೀಗೀಗೆ ಎಂದು ಹೇಳು. ದುಡ್ಡು ಕೊಟ್ಟು ಕೂಡಲೇ ಹೋಗಿ ಬಂದು ಬಿಡು ನೀನು.
ಹ್ಞೂ, ಹಾಗೆ ಮಾಡ್ತೀನಿ. ಹಂಗಾರೆ ಈಗ ನೀವು ಹಾಲು ತಗೋತೀರಲ್ಲ, ನಾಳೆ ಬೆಳಿಗ್ಗೆಯಿಂದ ತತ್ತೀನಿ ಹಾಲು. ಒಂದು ಉಪಕಾರ ಮಾಡ್ದಂಗೆ ಆತು ಮಾರ್ರ, ಸಣ್ಣಮ್ಮ ಖುಷಿ ಆತದ ಮಾತ್ರ. ನಾ ಇನ್ನು ಹೊಳ್ತೀನಿ ಸಂಜೀವಣ್ಣ ಆತ.